ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ RC kannadiga. ಇವತ್ತಿನ ನಮ್ಮ ಸಿನಿಮಾದಲ್ಲಿ ಇವತ್ತಿನ ನಮ್ಮ ಸಿನಿಮಾ ಏನೆಂದು ತಿಳಿದುಕೊಳ್ಳೋಣ ಬನ್ನಿ. ಕ್ರಿಸ್ಮಸ್ ಸಂಭ್ರಮದಲ್ಲಿ ಸ್ಯಾಂಡಲ್ವುಡ್ ಪೈಪೋಟಿ ನಡೆಯಲಿದ್ದು, ಉಪೇಂದ್ರ ಅವರು ನಟಿಸಿ ನಿರ್ದೇಶನ ಮಾಡಿರುವ U I release U I ಚಿತ್ರದ ಚಿತ್ರವು ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಬೆನ್ನಲ್ಲೇ ಕಿಚ್ಚ ಸುದೀಪ್ನವರ ಬಹುನಿರೀಕ್ಷಿತ ಚಿತ್ರ ಮ್ಯಾಕ್ಸ್ ಚಿತ್ರವು ಕೂಡ ತಮ್ಮ ಬರುವಿಕೆಯ ದಿನಾಂಕವನ್ನು ಖಾತರಿಪಡಿಸಿದ್ದಾರೆ. ಅಂದರೆ ಇದೇ ಡಿಸೆಂಬರ್ ಇಪ್ಪತ್ತಕ್ಕೆ you I world wide ಬಿಡುಗಡೆಯಾಗುತ್ತಿದ್ದು, ಸಮೀಪವಾಗುವಂತೆ ಕ್ರಿಸ್ಮಸ್ ಪ್ರಯುಕ್ತ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮ್ಯಾಕ್ಸ್ ಚಿತ್ರವು ಕೂಡ ಬಿಡುಗಡೆಗೊಳ್ಳುತ್ತಿದೆ. ಆದರೆ ಇದೊಂದು ಅಭಿಮಾನಿಗಳಿಗೆ ಕಿಚ್ಚ ಉಪ್ಪಿ ಪೈಪೋಟಿ ಅನ್ನುವಷ್ಟು ಟ್ರೆಂಡ್ ಆಗುತ್ತಿದೆ. ಆದರೆ ಉಪ್ಪಿ ಮತ್ತು ಸುದೀಪ್ ಅವರು ಒಳ್ಳೆಯ ಗೆಳೆಯರಾಗಿದ್ದು, ಇದಲ್ಲದೆ you I ನಿರ್ಮಾಪಕ ಕೆ ಪಿ ಶ್ರೀನಿವಾಸ್ ಹಾಗೂ ಕಿಚ್ಚ ಸುದೀಪ್ರವರು ಒಳ್ಳೆಯ ಆತ್ಮೀಯರು ಕೂಡ ಆಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕ್ಲ್ಯಾಶ್ ಆಗಲಿ ಪೈಪೋಟಿ ಆಗಲಿ ಅನ್ನಲು ಸಾಧ್ಯವೇ ಇಲ್ಲ. ಎರಡೂ ಸಿನಿಮಾಗಳು ಕೂಡ ಬಹು ನಿರೀಕ್ಷಿತ ಚಿತ್ರಗಳೇ ಆಗಿದ್ದು, ತುಂಬ ವರ್ಷಗಳ ಕಾಲ ಕಾಯುತ್ತಿದ್ದ ಸಿನಿಮಾಗಳೇ ಆಗಿವೆ. ಹಾಗಾಗಿ ಎರಡೂ ಸಿನಿಮಾಗಳ ಮೇಲೆ ನಿರೀಕ್ಷೆಯಂತೂ ಬಹಳ ಇದೆ. ಯಾವ ಸಿನಿಮಾ ಚೆನ್ನಾಗಿದೆ ಆ ಸಿನಿಮಾವನ್ನು ನಮ್ಮ ಸಿನಿಪ್ರಿಯರು ಕೈ ಬಿಡುವುದಿಲ್ಲ ಎಂದು ಎಲ್ಲರಿಗೂ ತಿಳಿದಿರುವ ವಿಷಯ. ಹಾಗಾಗಿ ಯಾವ ಸಿನಿಮಾ ನಮ್ಮ ಜನರಿಗೆ ಇಷ್ಟ, ಯಾವ ಸಿನಿಮಾ ಕಷ್ಟ ಎಂದು ಡಿಸೆಂಬರ್ ಇಪ್ಪತ್ತೈದರವರೆಗೆ ಕಾದು ನೋಡಬೇಕಾಗಿದೆ. ಏನೇ ಆದರೂ ಎರಡೂ ಕೂಡ ನಮ್ಮ ಕನ್ನಡ ಸಿನಿಮಾಗಳಾಗಿದ್ದು, ಎರಡೂ ಸಿನಿಮಾಗಳು ಒಳ್ಳೆಯ ಪ್ರದರ್ಶನ ಕಂಡು ಈ ವರ್ಷದ ಬ್ಲಾಕ್ ಬಸ್ಟರ್ ಲಿಸ್ಟಿಗೆ ಸೇರಲೆಂದು ಆಶಿಸೋಣ. Of R C Kannadiga.